ನಮಸ್ಕಾರ ವೀಕ್ಷಕರೇ, ಜೈನ JINENDRA NEWS ಚಾನೆಲ್ಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ಹೊರವಲಯ ವರೂರು ಬಳಿಯ ಶ್ರೀ ದಿಗಂಬರ ಜೈನ ನವಗ್ರಹ ತೀರ್ಥಕ್ಷೇತ್ರದಲ್ಲಿ ಇದೇ ಜನವರಿ 15ರಿಂದ ಐತಿಹಾಸಿಕ ಕಾರ್ಯಕ್ರಮ ನಡೆಯುತ್ತಿದೆ. ವರೂರು ಬಳಿಯ ಶ್ರೀ ದಿಗಂಬರ ಜೈನ ನವಗ್ರಹ ತೀರ್ಥಕ್ಷೇತ್ರದಲ್ಲಿ ಜನವರಿ 15ರಿಂದ ಜನವರಿ 26ರವರೆಗೆ ಐತಿಹಾಸಿಕ ಕಾರ್ಯಕ್ರಮಗಳು ನೆರವೇರಲಿವೆ. ಇಡೀ ವಿಶ್ವದಲ್ಲಿಯೇ ಮೊದಲ ಬಾರಿಗೆ 405 ಅಡಿ ಎತ್ತರದ ಸುಮೇರು ಪರ್ವತ ನಿರ್ಮಾಣ ಮಾಡಲಾಗಿದ್ದು, ಇದರ ಉದ್ಘಾಟನೆ ಮಾಡಲಾಗುತ್ತಿದೆ. 405 ಅಡಿ ಎತ್ತರದ ಸುಮೇರ ಪರ್ವತ ಜಿನಬಿಂಬ ಪ್ರತಿಷ್ಠಾ ಹಾಗೂ ಪಂಚಕಲ್ಯಾಣಕ ಪ್ರತಿಷ್ಠಾ ಮಹೋತ್ಸವ ಹಾಗೂ 61 ಅಡಿ ಎತ್ತರದ ಭಗವಾನ್ ಪಾರ್ಶ್ವನಾಥರ ಮಹಾಮಸ್ತಕಾಭಿಷೇಕ ಮಹೋತ್ಸವವು ನೆರವೇರಲಿದೆ. ಗಣಾಧಿಪತಿ ಗಣಧರಾಚಾರ್ಯ ಶ್ರೀ 108 ಕುಂತುಸಾಗರಜಿ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ರಾಷ್ಟ್ರ ಸಂತ ಪರಮಪೂಜ್ಯ 108 ಆಚಾರ್ಯ ಶ್ರೀ ಗುಣಧರಾನಂದಜಿ ಮಹಾರಾಜರು, ಅನೇಕ ಆಚಾರ್ಯರು, ಸಂತರ ಸಮ್ಮುಖದಲ್ಲಿ ವಿಶಿಷ್ಟ ಅತ್ಯದ್ಭುತ ಕಾರ್ಯಕ್ರಮಗಳು ನೆರವೇರಲಿವೆ. ಈ ಐತಿಹಾಸಿಕ ಕಾರ್ಯಕ್ರಮಗಳಿಗೆ 18 ಆಚಾರ್ಯರು ಮತ್ತು 200ಕ್ಕೂ ಹೆಚ್ಚು ಶ್ರೇಷ್ಠ ಸಂತರು ಆಗಮಿಸಲಿದ್ದು, ವಿಶ್ವದಲ್ಲಿಯೇ ಪ್ರಥಮ ಬಾರಿಗೆ ಲೇಸರ್ ಶೋ ಮೂಲಕ ಮಹಾಮಸ್ತಕಾಭಿಷೇಕಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ರಾಷ್ಟ್ರಪತಿಗಳು, ಲೋಕಸಭಾ ಸ್ಪೀಕರ್, ರಾಜ್ಯಪಾಲರು, ಕೇಂದ್ರ ಸಚಿವರು, ಸಿಎಂ, ಡಿಸಿಎಂ ಆದಿಯಾಗಿ ಹಲವು ಜನಪ್ರಿಯ ನಾಯಕರು ಹಾಗೂ ಕ್ರೀಡಾಪಟುಗಳಿಗೆ ಸಮಾರಂಭಕ್ಕೆ ಆಹ್ವಾನ ನೀಡಲಾಗಿದೆ. ಸರ್ವಧರ್ಮದ ಸಾಧುಗಳಿಂದ ಸರ್ವಧರ್ಮ ಸಮ್ಮೇಳನ ನೆರವೇರಲಿದ್ದು, ಅಂತಾರಾಷ್ಟ್ರೀಯ ಸಂಗೀತಗಾರರಿಂದ ಸಂಗೀತ ಉತ್ಸವವು ನೆರವೇರಲಿದೆ. 3D ತಂತ್ರಜ್ಞಾನದಲ್ಲಿ 3D ಸಿನಿಮಾದಲ್ಲಿ ಹೊಸ ಅದ್ಭುತ ಪಾರ್ಶ್ವನಾಥರ ಪಾತ್ರದ ದರ್ಶನ ಪ್ರಸ್ತುತಪಡಿಸಲಿದ್ದು, ಭಗವಾನ್ ಪಾರ್ಶ್ವನಾಥರ ಜೀವನದ ಕುರಿತು ವರ್ಚುವಲ್ ರಿಯಾಲಿಟಿ ಶೋ ಪ್ರಸ್ತುತಪಡಿಸಲಾಗುತ್ತಿದೆ. ದೇಶದ 14 ಕುಲಕರ್ತರ ಜೀವನದ ಮೊದಲ 3D ವೀಕ್ಷಣೆ ಇದಾಗಲಿದೆ. ಕಾರ್ಯಕ್ರಮ ನೆರವೇರುವ ಪ್ರತಿದಿನವೂ 3333 ಇಂದ್ರ ಇಂದ್ರಾಣಿಯಿಂದ ಮಹಾಪಂಚಕಲ್ಯಾಣ ಅರ್ಚನೆ ನಡೆಯಲಿದೆ. ಇದೇ ಮೊದಲ ಬಾರಿ 19,999 ಹವನಕುಂಡಗಳಿಂದ ವಿಶ್ವಶಾಂತಿ ಮಹಾಯಜ್ಞ ನಡೆಯಲಿದೆ. 18 ಆಚಾರ್ಯರ ಸಾನ್ನಿಧ್ಯದಲ್ಲಿ 1008 ಮಕ್ಕಳಿಗೆ ವ್ರತ ಸಂಸ್ಕಾರ ಅಂದರೆ ಮುಂಜಿ ಸಂಸ್ಕಾರ ನಡೆಯಲಿದೆ. 121 ಚದರ್ ಅಡಿ ವಿಶಾಲದ 9 ಮಹಾಯಂತ್ರ ಸ್ಥಾಪನೆ ಮಾಡಲಾಗುತ್ತಿದೆ. ಇನ್ನು ಜನವರಿ 26ರ ಗಣರಾಜ್ಯೋತ್ಸವದ ದಿನದಂದು ರಾಷ್ಟ್ರೀಯ ತ್ರಿವರ್ಣ ಧ್ವಜವು ದಜ್ಕಾಲ್ನಿಂದ 405 ಅಡಿಗಳಷ್ಟು ಹರಡಲಿದೆ.
ಪ್ರತಿನಿತ್ಯ 11 ರಥಗಳು, 7 ಆನೆಗಳು, now band, 1 tableau, 9 ಕುದುರೆಗಳು, 1 ಝೆಂಜ್ ಪಂಥಕ್, 1 ಲೇಜಿಮ್, 1 ಚಂಡಿ ವಾದ್ಯ, ವಿವಿಧ ದೇಶದ ಕಲಾವಿದರು, 56 ಕುಮಾರಿಕಾಗಳು, 108 ಯುವಕರು, 108 ಮಹಿಳೆಯರ ಕುಂಭ ಮೆರವಣಿಗೆ ಮತ್ತು ಕೇವಲ ಜ್ಞಾನ ದಿನ 124 ನಡೆಯಲಿದೆ. ಒಂದು ರಥ, 124 ಕುದುರೆಗಳು, 24 ವಿವಿಧ ಕೋಷ್ಟಕಗಳು ಮತ್ತು ವಿಶೇಷ ಆಕರ್ಷಕ ಕಲಾಕೃತಿ ಪ್ರಸ್ತುತಪಡಿಸಲಾಗುತ್ತಿದೆ. ಇನ್ನು ಕಾರ್ಯಕ್ರಮದ ಮತ್ತೊಂದು ವಿಶೇಷತೆ ಅಂದ್ರೆ 9 ಹೆಲಿಕಾಪ್ಟರ್ ಮೂಲಕ ನವಗ್ರಹ ತೀರ್ಥಂಕರರ ಮೇಲೆ ಪುಷ್ಪವೃಷ್ಟಿ ಮಾಡಲಾಗುವುದು. ಅಂತಾರಾಷ್ಟ್ರೀಯ ಕವಿಗಳಿಂದ ಕವಿ ಸಮ್ಮೇಳನ ನಡೆಯಲಿದೆ. 61 ಅಡಿ ಎತ್ತರದ ಶ್ರೀ ಪಾರ್ಶ್ವನಾಥ ದೇವರಿಗೆ ಮತ್ತು ನವಗ್ರಹದ 9 ತೀರ್ಥಂಕರರಿಗೆ 27 ವಿಶೇಷ ದ್ರವ್ಯಗಳನ್ನು ಬಳಸಿ ಮಹಾಮಸ್ತಕಾಭಿಷೇಕ ನೆರವೇರಿಸಲಾಗುವುದು. ರಾಜಭವನದಂತೆ ಭವ್ಯವಾದ ಕಾರ್ಯಕ್ರಮ ವೇದಿಕೆ ಹಾಗೂ ಭೋಜನ ಶಾಲೆಯನ್ನು ನಿರ್ಮಿಸಲಾಗುತ್ತಿದೆ. 1008 ನೈವೇದ್ಯಗಳು, ಹೂಗಳು, ಹಣ್ಣುಗಳು, ದೀಪಗಳಿಂದ ಆಮಂತ್ರಿತ 1008 ಜನರಿಂದ ಶ್ರೀ ಪಾರ್ಶ್ವನಾಥ ಮುನಿರಾಜರಿಗೆ ಆಹಾರ ಸಮರ್ಪಿಸಲಾಗುವುದು. ಇನ್ನು ವಿಶಾಲ ಜೈನ ಸಾಹಿತ್ಯ ಸಮ್ಮೇಳನ ನಡೆಯಲಿದ್ದು, ಕಾಂಚ ಭೋಲ ಭೋಲಯ್ಯ ಉದ್ಘಾಟನೆ ನೆರವೇರಲಿದೆ. ಶ್ರೀ ಭಗವಾನ್ ಆದಿನಾಥಜಿ ಮತ್ತು ಶ್ರೀ ಭಗವಾನ್ ಪಾರ್ಶ್ವನಾಥಜಿಯವರ ಜೀವನ ಆಧಾರಿತ ವಸ್ತು ಸಂಗ್ರಹಾಲಯದ ಉದ್ಘಾಟನೆಯೂ ನೆರವೇರಲಿದೆ. ವರೂರದ ಶ್ರೀ ನವಗ್ರಹ ತೀರ್ಥಕ್ಷೇತ್ರದ ಎಸ್ಡಿಎಂ ಟ್ರಸ್ಟ್ ವತಿಯಿಂದ ಅತ್ಯದ್ಭುತ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಐತಿಹಾಸಿಕ ಕಾರ್ಯಕ್ರಮಕ್ಕೆ ದಿನಗಣನೆ ಶುರುವಾಗಿದೆ. ಐತಿಹಾಸಿಕ ಕಾರ್ಯಕ್ರಮ ಕುರಿತು ರಾಷ್ಟ್ರಸಂತ ಪರಮಪೂಜ್ಯ 108 ಆಚಾರ್ಯ ಶ್ರೀ ಗುಣಧರಾನಂದಜಿ ಮಹಾರಾಜರು ಹೇಳಿದ್ದಿಷ್ಟು.
ನವಗ್ರಹ ತೀರ್ಥ ಹುಬ್ಳಿ ಸಮೀಪದ ವರೂರ ಸಬ್ಬಿ ಗ್ರಾಮ ಮಧ್ಯಸ್ಥ ಒಂದು ಕ್ಷೇತ್ರ ಇದೆ. ಈ ನವಗ್ರಹ ತೀರ್ಥ 9 ತೀರ್ಥಂಕರ ಮೂರ್ತಿ ಮತ್ತು ಈ ವಿಶ್ವದಲ್ಲಿ ಮೊಟ್ಟಮೊದಲಾದಂಥ ಭಗವಾನ್ ಪಾರ್ಶ್ವನಾಥರ 60 ಅಡಿ ಎತ್ತರದ ಎರಡನೇ ಮಹಾಮಸ್ತಕಾಭಿಷೇಕ ಜನವರಿ 15ರಿಂದ 26ರವರೆಗೆ ನಡೀತಿದೆ. ಈ ಕಾರ್ಯಕ್ರಮ ಐತಿಹಾಸಿಕ ಹಾಗೂ ಅನೇಕ ವಿವಿಧ ಕಾರ್ಯಕ್ರಮ ಸಂಯೋಜಿತ ಆಗಿ ಹಾಗೂ ಅನೇಕ ನೇತಾ, ಅಭಿನೇತ, ಸಂತ, ಮಹಾತ್ಮ, ಕಲಾ, ನೃತ್ಯ, ಸಾಹಿತ್ಯ ವಿವಿಧ ಕ್ಷೇತ್ರದಿಂದ ಒಳಗೊಂಡಂಥ ಈ ಕಾರ್ಯಕ್ರಮ ನ ಭೂತೋ ನ ಭವಿಷ್ಯತಿ ಚರಿತ್ರಾರ್ಥವಾದಂಥ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮೊಟ್ಟಮೊದಲಿ ಮಹಾಮಸ್ತಕಾಭಿಷೇಕ ಇದೆ. ಈ ಥರದಲ್ಲಿ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಇಡೀ ಪ್ರಪಂಚದಲ್ಲಿ ಇಲ್ಲಿದ್ದಂಥ 405 ಫುಟ್ ಎತ್ತರವಾದಂಥ ಮಹಾಮೇರು ಸುಮೇರು ಪರ್ವತದ ಮಂಜಿನ ಬಿಂಬ ಪ್ರತಿಷ್ಠಾ ಇದೆ. ಸುಮೇರು ಪರ್ವತ ಇಡೀ ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲ, ಮಾತ್ರ ಮಾತ್ರ ನವಗ್ರಹ ತೀರ್ಥದಲ್ಲಿ ನಿರ್ಮಾಣ ಆಗಿದೆ. 400 ಅಡಿ ಎತ್ತರದಂಥ ಜಿನ ಧರ್ಮದ ಜಿನಶಾಸಕ ಅಭಿಮಾನದ ಸಂಗತಿದೆ. ಭಗವಾನ್ ಅಕೃತ್ರಿಮ ಚೈತಾಲ್ಯದ ಪ್ರತಿಮಾ 16 ಪ್ರತಿಮಾ ಜಿನಬಿಂಬ ಪ್ರತಿಷ್ಠಾಪನೆ ಇದೆ. ಇಡೀ ಪ್ರಪಂಚದಲ್ಲಿ ಒಂದು ಮಾದರಿ ಆಗುವಂಥ 405 ಅಡಿ ಎತ್ತರದಂಥ ಸುಮೇರು ಪರ್ವತ ಒಂದು ಸ್ವರ್ಣಿಮ ಅವಸರದ ಸಾಕ್ಷಿ ಆಗುವಂಥ ಸಮಯ ತಮ್ಮೆಲ್ಲರಿಗೆ ಬಂದಿದೆ. ಇದರಲ್ಲಿ ನೂರಾರು ಸ್ವಾಮಿಗಳು, 18 ಆಚಾರ್ಯಗಳು, ಅನೇಕ ಕಲಾವೃಂದದು, ಅನೇಕ ನೇತಾಗಳು, 5 ರಾಜ್ಯದ ರಾಜ್ಯಪಾಲಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಉಪರಾಷ್ಟ್ರಪತಿಗಳು ಮುಂತಾದ ಅನೇಕ ಕೇಂದ್ರ ಪ್ರಹ್ಲಾದ್ ಜೋಶಿ ಅಂತ ಕೇಂದ್ರ ಮಂತ್ರಿಗಳು, ಅನೇಕ MLAಗಳು, ಅನೇಕ ಸಾಧು ಸಂತರುಗಳು, ಅನೇಕ ಅನೇಕ ಜಗತ್ತದಲ್ಲೇ ಖ್ಯಾತ ಪಡೆದಂಥ ನಟರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಪ್ರಮುಖ ಆಕರ್ಷಣೆ ಒಂದು ಬಹಳ ಮಹತ್ವವಾದಂತ ಅಂದರೆ 405 ಫುಟ್ ಸುಮೇರು ಪರ್ವತ, 9999 ಮಹಾಯಜ್ಞ ಹವನ ಹಾಗೂ 4 ದಿಶಾದಲ್ಲಿ ಜಗತ್ತಿಗೆ ದುಃಖವನ್ನು ನಾಶ ಮಾಡುವಂಥ, ಸುಖವನ್ನು ಕೊಡುವಂಥ ಮಹಾಯಂತ್ರ ಸ್ಥಾಪನ ಹಾಗೂ ಜೈನ ಸಾಹಿತ್ಯ ಸಮ್ಮೇಳನ, 1008 ಮಹಾ ಮೆರವಣಿಗೆ ರಥದಿಂದ ಭಗವಂತರ ಪಾರ್ಶ್ವನಾಥರದ ಹಾಗೂ 9 ತೀರ್ಥಂಕರ ಒಂದೇ ಕಾಲದಲ್ಲಿ ಒಂದೇ ಸಮಯದಲ್ಲಿ ಮಹಾಮಂಜನ, ಮಹಾಮಸ್ತಕಾಭಿಷೇಕ, ಮಹಾನ್ ವೈಭವಪೂರ್ವಕ ದಿವ್ಯವಾದಂಥ ಸಾವಿರಾರು ಕಳಸದಿಂದ ದಿವ್ಯ ಅಭಿಷೇಕ ನೋಡುವಂಥ ಈ ಕಲಿಯುಗದಲ್ಲಿ ತಮ್ಮ ಜೀವನ ಸಾರ್ಥಕ ಮಾಡುವ ಸಲುವಾಗಿ ಒಂದು ಅದ್ವಿತೀಯ ಅಲೌಕಿಕ ಒಂದು ಕಾರ್ಯ ಇದೆ. ತಾವೆಲ್ಲರೂ ತನು ಮನ ಧನದಿಂದ ಸಹಾಯ ಮಾಡಿರಿ ಮತ್ತು ಇಲ್ಲಿ ಬಂದು ಈ ಪುಣ್ಯವನ್ನು ಪಡ್ಕೊಂಡ ತಮ್ಮ ಈ ಮನುಷ್ಯ ಜನ್ಮ ಸಾರ್ಥಕ ಮಾಡೋ ಸಲುವಾಗಿ ಈ ಕಾರ್ಯಕ್ರಮ ಸಾಕ್ಷಿಯಾಗ ಅಂತೇಳಿ, ಈ ಕಾರ್ಯಕ್ರಮ ಯಾರಿಗೆ ಬರೋಕ್ಕಾಗೋದಿಲ್ಲ, ಯಾರ ಅಸಮರ್ಥಿದಾರ, ದೂರಿದಾರ, ಅವ್ರಿಗೆ ನೇರವಾಗಿ ಪ್ರಸಾರ ಜೈ ಜಿನೇಂದ್ರ ಯೂಟ್ಯೂಬ್ ಮೂಲಕ ನೇರ ಪ್ರಸಾರಣ ತಾವು ನೋಡ್ಬೋದು. ಮತ್ತು ತಮ್ಮ ಇನ್ನೊಬ್ರಿಗೆ ಹೇಳಿ ಈ ಕಾರ್ಯಕ್ರಮದ ನೇರ ತಮ್ಮ ಮನೆ ಕೂತ ತಾವು ವೀಕ್ಷಣೆ ಮಾಡಬಹುದು. ಭಾರತ ದೇಶದಲ್ಲಿ ಅತ್ಯಾಧುನಿಕ ಅನೇಕ ಟೆಕ್ನಿಕಲ್ ಬರ್ತಾ ಇದ್ದಾವೆ.
ಆ ಟೆಕ್ನಿಕ್ ಮೂಲಕ ಒಂದು ಟೆಕ್ನಿಕಲ್ ಅಂದರೆ ಲೇಜರ, ಕಿರಣದಿಂದ ಅಭಿಷೇಕ, ರೇಂಜದಿಂದ ಅಭಿಷೇಕ, ವಿವಿಧ ಭಗವಾನ್ ಪಾರ್ಶ್ವನಾಥ ಜೀವನ್ ಚರಿತ್ರು ಪೂರಾ ಲೇಜರ್ ಶೋ ಮೂಲಕ ಅಭಿಷೇಕ ಮತ್ತು ಜೀವನ್ ಚರಿತ್ರ ಮಾಡುವಂಥ ಒಂದು ಹಮ್ಮಿಕೊಂಡಿದ್ದವ. ಪಂಚಕಲ್ಯಾಣಕ್ಕಂದರೆ ಐದು ಪ್ರಕಾರ ದೇವರ ತಮ್ಮ ಒಂದು ಪದವನ್ನು ಪಡ್ಕೊಂಡಿದ್ದಾರೆ. ದೇವರು ಹುಟ್ಟರು, ಅದಕ್ಕೆ ಜನ್ಮ ಅಂತ ಅಂತಾರೆ. ದೇವರ ತಪ ಧಾರಣ ಮಾಡಿರು, ಅದು ತಪ ಕಲ್ಯಾಣಕ್ಕಂತರು. ದೀಕ್ಷಾ ತಗೋದು ದೀಕ್ಷಾ ಕಲ್ಯಾಣಕ, ಹಾಗೂ ಕೇವಲ ಜ್ಞಾನ ಪಡೆದ್ರು ಕೇವಲ ಜ್ಞಾನ ಕಲ್ಯಾಣಕ, ನಿರ್ವಾಣ ಪಡ್ಕೊಂಡು ನಿರ್ವಾಣ ಕಲ್ಯಾಣಕ. ಭಗವಂತ ತನ್ನ ಜೀವನದಲ್ಲಿ ಏನು ಉಪಕ್ರಮ ಮಾಡ್ಕೊಂಡರ ಅದ ಸ್ವರೂಪವಾಗಿ ಅದನ್ನ ಪ್ರತೀಕಾತ್ಮಕವಾಗಿ ಒಂದು ಮೂರ್ತಿದಲ್ಲಿ ಅವ್ರ ಗುಣವನ್ನು ಆ ಅಲಂಕಾರ ಮಾಡೋ ಸಲುವಾಗಿ ಭಗವಂತರ ಜನ್ಮ ಕಲ್ಯಾಣಕ ಹಾಗೂ ದೀಕ್ಷಾ ಕಲ್ಯಾಣಕ ಹಾಗೂ ತಪ ಕಲ್ಯಾಣಕ, ಮೋಕ್ಷ ಕಲ್ಯಾಣಕ ಮುಂತಾದಿದ್ದಂಥ ಐದು ಕಲ್ಯಾಣಕ ಒಂದು ಕಾರ್ಯಕ್ರಮ ಹಮ್ಮಿಕುವಂಥ ಒಂದು ಪದ್ಧತಿ ನಮ್ಮ ಜೈನ ಧರ್ಮದಲ್ಲಿ ಸರ್ವೋತ್ಕೃಷ್ಟ ಕಾರ್ಯಕ್ರಮ ಉತ್ಸವದಲ್ಲಿ ಬರ್ತಿದೆ.
ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಪುನೀತರಾಗಿ. ಐತಿಹಾಸಿಕ ಕಾರ್ಯಕ್ರಮದ ನೇರ ಪ್ರಸಾರ ಹಾಗೂ ವಿಶೇಷ ಕಾರ್ಯಕ್ರಮಗಳು ನಿಮ್ಮ ನೆಚ್ಚಿನ ಜೈ ಜಿನೇಂದ್ರ ನ್ಯೂಸ್ ಚಾನೆಲ್ನಲ್ಲಿ ಪ್ರಸಾರ ಮಾಡಲಾಗುವುದು. ನೀವು ಇನ್ನೂ ಜೈ ಜಿನೇಂದ್ರ ನ್ಯೂಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಜೈ ಜಿನೇಂದ್ರ.